ಇನ್ನು ಕದ್ರಿ ಮಂಜುನಾಥನ ಸನ್ನಿಧಿಯಲ್ಲಿ ಯುವಕನ ಹುಚ್ಚಾಟ. ಬೈಕ್ನಲ್ಲೇ ದೇವಸ್ಥಾನದ ಪ್ರಾಂಗಣವನ್ನ ಪ್ರವೇಶಿಸಿ ಪುಂಡಾಟ ಮೆರೆದಿದ್ದಾನೆ. ಅಣ್ಣಪ್ಪ ಸ್ವಾಮಿ ಗುಡಿಯ ಬಾಗಿಲನ್ನ ಕಾಲಿನಿಂದ ಒದ್ದ ಯುವಕ. ದೇವಸ್ಥಾನದ ಬಳಿ ಇದ್ದ ಕತ್ತಿ ಕೈಗೆತ್ಕೊಂಡು ಹುಚ್ಚಾಟ ಮಾಡಿದ್ದಾನೆ ಯುವಕ. ಅದು ಕದ್ರಿ ಮಂಜುನಾಥನ ಸನ್ನಿಧಿಯಲ್ಲಿ. ಪ್ರಶ್ನೆ ಮಾಡಿದ ಅರ್ಚಕರ ಮೇಲೂ ಕೂಡ ಆತ ಹಲ್ಲೆಗೆ ಮುಂದಾಗ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸ್ಥಳೀಯರು ಯುವಕನನ್ನ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಯುವಕನನ್ನ ವಶಕ್ಕೆ ಪಡೆದು ಪೊಲೀಸರು ಈಗ ವಿಚಾರಣೆ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯುವಕನ ಹುಚ್ಚಾಟ ಯಾವ ಯಾವ ರೀತಿಯಾಗಿದೆ ಅಂತ. ಕದ್ರಿ ಮಂಜುನಾಥನ ದೇವಸ್ಥಾನದ ಪ್ರಾಂಗಣದಲ್ಲಿ ಯುವಕನ ಪುಂಡಾಟ ಇದು. ಬೈಕ್ನಲ್ಲೇ ದೇವಸ್ಥಾನದ ಪ್ರಾಂಗಣವನ್ನ ಆತ ಪ್ರವೇಶಿಸ್ತಾನೆ. ಗುಡಿಯ ಬಾಗಿಲನ್ನ, ಅಣ್ಣಪ್ಪನ ದೇವಸ್ಥಾನದ ಬಾಗಿಲನ್ನ ಕಾಲಿನಿಂದ ಒದಿತಾನೆ. ಜೊತೆಗೆ ಅದನ್ನ ಪ್ರಶ್ನೆ ಮಾಡಿದಂತಹ ಅರ್ಚಕರು ಅವ್ರಿಗೂ ಕೂಡ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಿಯೇ ಇದ್ದಂತಹ ಸ್ಥಳೀಯರು ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.